ಈ ದಿನ ಎಪ್ಪತ್ತೆಂಟನೇ ಸ್ವಾಸ್ ಸ್ವಾತಂತ್ರ್ಯ ದಿನೋತ್ಸವವನ್ನು ನಾವು ಆಚರಿಸ್ತಾ ಇದ್ದೀವಿ. ಈ ಆಚರಣೆ ದಿನ ನಮ್ಮ ಶಾಲೆಯ ಅಭಿವೃದ್ಧಿ, ಬೆಳೆದು ಬಂದ ರೀತಿ, ಬೆಳೆದು ಬಂದ ಬಗೆ, ಪ್ರಾರಂಭಗೊಂಡಿದ್ದ ಎಲ್ಲ ಇದು ಎಲ್ಲ ವಿಚಾರಗಳನ್ನು ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಶ್ರೀ ಸಿದ್ದಪ್ಪಾಜಿ ವಿದ್ಯಾಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತೊಂದನೇ ಇಸ್ವಿನಲ್ಲಿ ಪ್ರಾರಂಭಗೊಂಡು ಕೇವಲ ಒಂಬತ್ತು ಮಕ್ಕಳು ಎಲ್ ಕೆ ಜಿಗೋಸ್ಕರ ಸೇರಿಸ್ಕೊಂಡು ಮಾಕನಹಳ್ಳಿಯ ಒಂದು ಸಣ್ಣ ಗ್ರಾಮದ ಶ್ರೀರಾಮ ಮಂದಿರದಲ್ಲಿ ಪ್ರಾರಂಭ ಮಾಡಿದೆವು. ಸಾವಿರದ ಒಂಬೈನೂರ ಎಂಬತ್ತ್ಮೂರನೇ ಇಸ್ವಿನಲ್ಲಿ ಒಂದನೇ ತರಗತಿ ಪ್ರಾರಂಭ ಆಗಿ ಇದುವರೆಗೆ ನಾವು ಒಂದರ L K G, U K G, pre K G ಹಾಗೂ ಏಳನೇ ತರಗತಿಗೆ ಕನ್ನಡ ಮೀಡಿಯಂನಲ್ಲಿ ಸರ್ಕಾರದ ಅನುದಾನದೊಂದಿಗೆ ಈ ಶಾಲೆಯನ್ನು ಈ ಈ ದಿನ ನಾವು ಬನ್ನೂರು ಅಲ್ಲ ಈ ಮೇಯ್ನ್ ರೋಡು ಅಂದರೆ ಸ್ಟೇಟ್ ಹೈವೇ ರೋಡ್ನಲ್ಲಿ ನಾವು ಭೂಮಿಯನ್ನು ತೆಗೆದು ಶಾಲೆಯನ್ನು ಅಭಿವೃದ್ಧಿಪಡಿಸಿ ಎಲ್ಲ ಕಟ್ಟಡಗಳನ್ನು ನಿರ್ಮಿಸಿ ಮಾಡ್ಕೊಂಡು ಬಂದು ಇವತ್ತು ನಮ್ಮ ಹತ್ರ ಒಟ್ಟು ನೂರ ನಲವತ್ತಾರು ಜನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾಯಿದ್ದಾರೆ. ಎಂಟು ಜನ ಆಡಳಿತ ಶಿಕ್ಷಕರಿದ್ದಾರೆ, ಮೂರು ಜನ ಅಡುಗೆಯವರಿದ್ದಾರೆ, ಬಸ್ಸು ಇದೆ, ವಾಹನ ಇದೆ. ಎಲ್ಲ ಸೌಕರ್ಯಗಳನ್ನು ಈ ಗ್ರಾಮೀಣ ಜನತೆಯ ಅನುಕೂಲಕ್ಕೋಸ್ಕರ ಇಲ್ಲಿರುವ ಆಡಳಿತ ಮಂಡಳಿ. ಈ ಆಡಳಿತ ಮಂಡಳಿ ಅಂದರೆ ಏನು ಅಂದರೆ, ಈ ಆಡಳಿತ ಮಂಡಳಿಯಲ್ಲಿ ಒಟ್ಟು ಹದಿನೈದು ಜನ ನಿರ್ದೇಶಕರಿದ್ದಾರೆ. ಹದಿನೈದು ಜನಗಳ ನಿರ್ದೇಶಕರ ಪೈಕಿ ಸುಮಾರು ಎಂಟು ಜನ ಇಂಜಿನಿಯರ್ಸೇ ಇದ್ದಾರೆ. ಇನ್ನು ಉಳಿದವರು ಪಿ ಎಚ್ ಡಿ ಡಾಕ್ಟರ್ಸ್ ಇದ್ದಾರೆ, ಸೈಂಟಿಸ್ಟ್ ಇದ್ದಾರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮನ್ಸು ಎಲ್ಲರೂ ಕೂಡ ಇದೇ ಗ್ರಾಮದವರೇ. ಇದೊಂದು ವಿಶೇಷ. ಎಲ್ಲರೂ ಸೇವಾ ಮನೋಭಾವದಿಂದ ಈ ಶಾಲೆಯ ಅಭಿವೃದ್ಧಿಗೆ ನಾವು ಬೆಳೆದಂಥ ಮಾಕನಹಳ್ಳಿ ಗ್ರಾಮಕ್ಕೆ ಮತ್ತು ನಮ್ಮ ಸುತ್ತಮುತ್ತಲ ಗ್ರಾಮೀಣ ಮಕ್ಕಳಿಗೆ ಒಂದು ವಿದ್ಯಾಭ್ಯಾಸದ ಸೌಕರ್ಯವನ್ನು ನೀಡಬೇಕು ಅನ್ನೋ ಒಂದೇ ಧ್ಯೇಯೋದ್ದೇಶದಿಂದ ನಾವು ಈ ಶಾಲೆಯಲ್ಲಿ ನಿರ್ವಂಚನೆಯಿಂದ ನಿರ್ಭೀತವಾಗಿ ಸರ್ಕಾರಿ ಅಧಿಕಾರಿಗಳನ್ನು ನಾವು ವಿಶ್ವಾಸಕ್ಕೆ ತೆಗೆದುಕೊಂಡು ಶಾಲೆಯ ಅಭಿವೃದ್ಧಿಯನ್ನು ಇಲ್ಲಿಗೆ ತಂದಿದ್ದೇವೆ. ಈ ಶಾಲೆಗೆ ಸಂಬಂಧಿಸಿದಂತೆ ನಾವು ವಿಶೇಷ ಕೆಲವು ಅನುಕೂಲತೆಗಳನ್ನು ಗ್ರಾಮೀಣ ಮಕ್ಕಳಿಗೆ, ಅದರಲ್ಲೂ ಮೈನಾರಿಟಿ ಮಕ್ಕಳು, ಎಸ್ ಸಿ ಎಸ್ ಟಿ ಸಮುದಾಯದ ಮಕ್ಕಳು, ಅದರಲ್ಲೂ ಕೂಡ ವಿಕಲಚೇತನರು, ಅದರಲ್ಲೂ ಕೂಡ ಬಡವರಾಗಿದ್ದರೆ ಅದಕ್ಕೆ ತಕ್ಕಂತೆ ನಾವು ಈ ಶಾಲೆಯ ಅಭಿವೃ ಅಭಿವೃದ್ಧಿಗೋಸ್ಕರ ಮುನ್ನಡೆಗೋಸ್ಕರ ಕಡಿಮೆ, ಅತ್ಯಂತ ಕಡಿಮೆ ಒಂದು ಫೀಸು ವ್ಯಾನ್ ಫೀಸ್ ಫೀಸ್ನಲ್ಲಿ ನಾವು ಮಕ್ಕಳನ್ನು ವಿದ್ಯಾಭ್ಯಾಸ ಮಾಡ್ಕೊಂಡು ಹೋಗ್ತಿದ್ವಿ.
Van fees van fees
ಜೊತೆಗೆ ನಾವು ನಮ್ಮದೇ ಆದ ಸುಮಾರು ಹತ್ತು ವರ್ಷಗಳಿಂದ ನಾವು ಬಸ್ ಇಟ್ಟಿದ್ದೀವಿ. ಈಗ ನಮ್ಮ ಹತ್ರ ಇರುವ ಬಸ್ಸಿನ ಬೆಲೆ ನಾಲ್ಕೂವರೆ ಲಕ್ಷ ರೂಪಾಯಿ. ಆ ಬಸ್ಸನ್ನು ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಒಂದು ಮಾಡಬೇಕು ಅಂತ ನಾವು ಆಸೆ ಇಟ್ಕೊಂಡಿದ್ದೀವಿ. ಈ ಬಸ್ಸಿಗೆ ಒಂದು ವರ್ಷಕ್ಕೆ ಮೂರುವರೆ ಲಕ್ಷ ಖರ್ಚು ಬರ್ತದೆ. ನಮ್ಮ ಮಕ್ಕಳಿಂದ ಬರುವಂಥ ಫೀಸು ಮೂರು ಲಕ್ಷ ಮಾತ್ರ, ವ್ಯಾನ್ ಫೀಸು, ಬರೀ ವ್ಯಾನ್ ಫೀಸು.
ವ್ಯಾನ್ ಫೀಸು ಮಾತ್ರ.
ಆದರೂ ಯಾವುದೇ ಹಣ ವ್ಯತ್ಯಾಸವಾದರೆ ಅದನ್ನು ನಮ್ಮ ಆಡಳಿತ ಮಂಡಳಿ ಎಲ್ಲ ವರ್ಗದವರು ಕೂಡ ಭರಿಸಿ ಮಕ್ಕಳಿಗೆ ತೊಂದರೆ ಆಗದಂತೆ ಇದುವರೆಗೂ ನಡ್ಸ್ಕೊಂಡು ಬಂದಿದ್ದೇವೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೇಕಾದಷ್ಟು ವಿಷಯಗಳಿವೆ. ಜೊತೆಗೆ ನಾವು ಕನ್ನಡ ಮೀಡಿಯಂ ಸರ್ಕಾರ ಅನುದಾನಿತ ಶಾಲೆಯಾದರೂ ಕೂಡ pre K G, L K G, U K G ಮತ್ತು ಒಂದರಿಂದ ಏಳನೇ ತರಗತಿವರೆಗೂ ಹೆಚ್ಚುವರಿಯಾಗಿ ಇಂಗ್ಲೀಷ್ ಮೀಡಿಯಂ ಪುಸ್ತಕಗಳನ್ನು ಹಾಕಿದ್ದೇವೆ. ನಮ್ಮ ಹತ್ರ ಇರುವಂಥ ನುರಿತ ಶಿಕ್ಷಕರು ಆ ಇಂಗ್ಲೀಷ್ ಪುಸ್ತಕದಲ್ಲೂ ಕೂಡ ತಮಗೆ ವಿದ್ಯಾಭ್ಯಾಸವನ್ನು ಕೊಡುವುದಕ್ಕೆ ಅವರ ಕೈಲಿ ಆದಷ್ಟು ಮಟ್ಟಿಗೆ ಪ್ರಯತ್ನಪಟ್ಟು ನಮ್ಮ ಶಾಲೆಯಲ್ಲಿ ಎಲ್ ಪ್ರಿ ಕೆ ಜಿಯಲ್ಲಿ ಸೇರಿದ ಮಗು ಏಳನೇ ತರಗತಿ.